The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಜಿ ಬೆಳಗಾವಿಯಲ್ಲಿ ಬಹಳ ವರ್ಷಗಳಿಂದ ಆಡಳಿತಕ್ಕೆ ಬೇಸತ್ತು ನಾವು 11 ಜನ ನಿರ್ದೇಶಕರ ಮಂಡಳಿಯವರು ಹೊರಗೆ ಬಂದಿದ್ದು, ರೈತರಿಗಾಗಿ ಹಲವಾರು ಯೋಜನೆಗಳಿಗೆ ಅವರಿಗೆ ಹೇಳುತ್ತಾ ಬಂದಿದ್ದರೂ ಸಹಿತ ಯಾವುದೇ ಕೆಲಸ ಆಗುತ್ತಿಲ್ಲ. ತೋಟಪಟ್ಟೆ ಮನೆಗಳಿಗೆ ನಿರಂತರ ಜ್ಯೋತಿ ಯೋಜನೆಯಡಿ 24 ಗಂಟೆ ವಿದ್ಯುತ್ ಕೊಡಬೇಕೆಂದು ಆಸೆ ಇತ್ತು. ಹಲವಾರು ವರ್ಷಗಳಿಂದ ಹೇಳುತ್ತಾ ಬಂದಿದ್ದರೂ ಅವರು ಅದಕ್ಕೆ ಸ್ಪಂದಿಸುತ್ತಿರಲಿಲ್ಲ. ಅದಕ್ಕೆ ನಾವು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಅಣ್ಣಾಸಾಹೇಬಣ್ಣ ಜೊಲ್ಲೆ ಹಾಗೂ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಸಹಾಯ ಸಹಕಾರ ತೆಗೆದುಕೊಂಡು ಕಡಿಮೆ ಅವಧಿಯಲ್ಲಿ ನಿರಂತರ ಜ್ಯೋತಿ 24 ಗಂಟೆ ವಿದ್ಯುತ್ ಕೊಡುವ ವ್ಯವಸ್ಥೆ ನಾವು ಮಾಡುತ್ತೇವೆ. ಆದರೆ ಜೊತೆಗೆ ಈಗಾಗಲೇ ಸುಟ್ಟ ಟಿಸಿಗಳು ರಿಪೇರಿ ಮಾಡಿ ಕೊಡಿಸಲು ಹಿಂದೆ ಮುಂದೆ ಆಗುತ್ತಿತ್ತು. ಹೊಸ ಟಿಸಿಗಳನ್ನು ಖರೀದಿ ಮಾಡಿ ಒಂದೆರಡು ದಿನಗಳಲ್ಲಿ ಟಿಸಿಗಳನ್ನು ಕೊಡುವ ವ್ಯವಸ್ಥೆ ಮಾಡಲಾಗುವುದು. ಈಗಾಗಲೇ ವಿದ್ಯುತ್ ಕಂಬ ಮುರಿದರೆ ರೈತರ ಬಹಳಷ್ಟು ಹಣ ವಸೂಲಿ ಆಗುತ್ತಿತ್ತು. ಅದನ್ನು ಮನಗಂಡು ರೈತರಿಗೆ ತೊಂದರೆ ಆಗಬಾರದೆಂದು ಹೇಳಿ ಕಡಿಮೆ ದರದಲ್ಲಿ ವಿದ್ಯುತ್ ಕಂಬಗಳನ್ನು ಕೊಡಲು ನಾವೆಲ್ಲರೂ ನಿರ್ಧರಿಸಿದ್ದೇವೆ ಎಂದು 11 ನಿರ್ದೇಶಕರು ನಿರ್ಣಯವನ್ನು ಮಾಡಿರುತ್ತಾರೆ. 11 ಜನ ನಿರ್ದೇಶಕರಿಗೆ ಕರೆ ಮಾಡಿ ಸೂಚಿಸಿದರೆ ನಾವು ಅವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ರೈತರ ಕೆಲಸವನ್ನು ಮಾಡುತ್ತೇವೆ ಎಂದು ಅವರು ಹೇಳಿದ್ದಾರೆ. ಈಗಾಗಲೇ 23 ಮೇ 2025ರಂದು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಸರ್ಕಾರದವರು ನಿಗದಿಪಡಿಸಿದ್ದಾರೆ. ಅವಿಶ್ವಾಸ ಮಂಡನೆಗೆ 11 ಜನ ನಿರ್ದೇಶಕರು ಈಗಾಗಲೇ ಅರ್ಜಿಯನ್ನು ಸಂಘದ ಅಧಿಕಾರಿಗೆ ತಲುಪಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ಅಪಪ್ರಚಾರ ಮಾಡುತ್ತಿದ್ದು, ಆ ಜನರನ್ನು ನಂಬಬಾರದು. ರೈತರ ಏಳಿಗೆಗಾಗಿ ನಾವು 24 ಗಂಟೆ ಸದಾ ಕೆಲಸ ಮಾಡುತ್ತೇವೆ ಎಂದು ನಾವು ಈ ಸಂದರ್ಭದಲ್ಲಿ ಹೇಳುತ್ತೇವೆ ಎಂದು 11 ನಿರ್ದೇಶಕರು ಹೇಳುತ್ತಾರೆ. ಅವರುಗಳು ಎ.ಬಿ. ರೇಡೇಕರ್, ಜಯಗೌಡ ಪಾಟೀಲ್, ಶಶಿರಾಜ್ ಪಾಟೀಲ್, ಬಸಗೌಡ ಮೆಗಣ್ಣವರ್, ಜನಲಿಂಗ್ ಪಟೋಳಿ, ರವೀಂದ್ರ ಅಸೋದೆ, ಸೋಮಲಿಂಗ್ ಪಾಟೀಲ್, ಈರಪ್ಪ ಮಂಜಿರಾಮ್, ರವೀಂದ್ರ ಹಿಡ್ಕಲ್, ಅಶೋಕ್ ಚಂದಾಪಗೋಳ್, ಕುನಾಲ್ ಪಾಟೀಲ್. TEJ PRABHU NEWS, Hukkeri.
ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಿಟ್ಲರ್ ಆಡಳಿತ ಏನಿತ್ತು ಅದಕ್ಕೆ ಬೇಸತ್ತು ನಾವು 11 ಜನ ನಿರ್ದೇಶಕ ಮಂಡಳಿಯವರು ಹೊರಗೆ ಬಂದಿದ್ದೇವೆ. ರೈತರಿಗಾಗಿ ಹಲವಾರು ಯೋಜನೆಯನ್ನು ಅವರಿಗೆ ಹೇಳ್ತಾ ಬಂದ್ರೂ ಸಹಿತ ಯಾವುದೇ ಕೆಲಸ ಆಗ್ತಾ ಇಲ್ಲ. ತೋಟಪಟ್ಟಗಳ ಮನೆಗಳಿಗೆ ನಿರಂತರವಾಗಿ ಏನು ವಿದ್ಯುತ್ ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು, ಇಲ್ಲಿಯವರೆಗೆ ಅವರು ಮಾಡಲಿಲ್ಲ. ಅದಕ್ಕೆ ಈಗಾಗಲೇ ನಾವು ಸತೀಶಣ್ಣ ಜಾರಕಿಹೊಳಿ ಅವರನ್ನು, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರನ್ನು ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ಸಹಾಯ ಸಹಕಾರ ತೆಗೆದುಕೊಂಡು ಈ ಬರುವ ಕಡಿಮೆ ಅವಧಿಯಲ್ಲಿ ಒಂದು ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದರ ಜೊತೆಗೆ ಈಗಾಗಲೇ TCಗಳು ಏನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋದದ್ದು, ಅದರ ಜೊತೆಯಲ್ಲೇ ಹೊಸ TCಗಳನ್ನು ಖರೀದಿ ಮಾಡಿ ಒಂದೆರಡು ದಿವಸಗಳಲ್ಲಿ ಈ TCಗಳನ್ನು ಕೊಡುವಂಥ ಕೆಲಸ ಆಗಲಿ. ಈಗಾಗಲೇ ಒಂದು ಕಂಬ ಮುರಿದ್ರೆ ಸರ್ನ ಭಾಳಷ್ಟು ಬಿಲ್ ಆಗ್ತಿದ್ದು, ಅದು ಮನಗಂಡು ರೈತರಿಗೆ ಭಾಳ ತೊಂದರೆ ಆಗಬಾರ್ದು ಅಂತ ಹೇಳಿ ಕಡಿಮೆ ದರದಲ್ಲಿ ಒಂದು ಕೆಲಸ ಮಾಡಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡಿದ್ದೆವು. ದಯವಿಟ್ಟು ಇನ್ನು ಯಾರ ಮನೆಗೆ ಹೋಗದೆ ತಮ್ಮ ತಮ್ಮ ಕ್ಷೇತ್ರದ ನಿರ್ದೇಶಕರ ಫೋನ್ಗಳಿಗೆ ಮಾಡಿದ್ದಾದ್ರೆ ತಮ್ಮ ಕೆಲಸಗಳನ್ನು ಫೋನ್ನಲ್ಲಿಯೇ ಶೀಘ್ರವಾಗಿ ಮಾಡಿಕೊಡಲಾಗುವುದೆಂದು ಈ ಮುಖೇನ ಹೇಳಿ ಬಯಸ್ತೇನೆ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಇದೆ, ತಾವೆಲ್ಲ ಸಹಕಾರ ಕೊಡ್ಬೇಕು ನಮಗೆ. ಆದಷ್ಟು ಬೇಗ ಒಂದು ನಿರಂತರ ಕರೆಂಟ್ ಅಥವಾ ಕೊಡುವಂಥ ಯೋಜನೆ ಇರ್ಬೋದು, ಇನ್ನು ಹಲವಾರು ಯೋಜನೆಗಳನ್ನು ತಂದು ಈ ಕ್ಷೇತ್ರದ ಜನತೆಗೆ ಅಗದಿ ನಿರಂತರ 24 ತಾಸು ಫುಲ್ ಕರೆಂಟ್ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ತೇವೆ ಅಂತ ಹೇಳುತ್ತಾ ತಮ್ಮಲ್ಲಿ ವಿನಂತಿಸಿಕೊಂಡು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈಗಾಗಲೇ ರವಿ ಇವ್ರು ನಾವು ರವಿಯವ್ರು ಹೇಳ್ದಂಗೆ ಅಲ್ಲಿ ಎಲ್ಲ ಕೆಲಸಗಳು ನಾವು ಮಾಡ್ತೀವಿ. ಅದಂತೆ ಈಗಾಗಲೇ ಏನಾದರೂ ಪೆಂಡಿಂಗ್ ಇದ್ದರೆ, ಏನಾದರೂ ರೈತ ಸಮಸ್ಯೆ ಇದ್ದರೆ, ದಯವಿಟ್ಟು ನೀವು ನಮಗೆ ಇದು ಕಾಂಟ್ಯಾಕ್ಟ್ ಮಾಡಿಕೊಟ್ರೆ ನಾವು ಆದಷ್ಟು ಬೇಗ ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ತಮ್ಮ ಸಹಕಾರ ಯಾವತ್ತೂ ಇದೆ. ನೀವು ನಮ್ಮ ಸಹಕಾರ ಕೊಟ್ಟರೆ ನಾವು ನಿಮ್ಮ ಸಹಕಾರದಿಂದ ಎಲ್ಲ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾವು ಹೇಳ್ತೀವಿ.
या ठिकाणी आम्ही सर्व संचालक 11 जण आहोत. या संदर्भात का आम्ही एकत्र आलो याचं कारण फार मोठं आहे. गेले अनेक वर्षे, म्हणजे 30 वर्ष झाले या संस्थेमध्ये आम्ही संचालक म्हणून काम केले, चेअरमन म्हणून काम केले. आम्ही सर्वांमुळे एकच आमचं ध्येय होतं की आपल्या शेतकऱ्यांना चांगल्या पद्धतीचे सप्लाय मिळू देत, त्यांची कामं होऊन देत, हा एकच उद्देश ठेवून आम्ही आज या ठिकाणी सगळेजण त्यांना कंटाळून या ठिकाणी आम्ही बाहेर पडलो आहोत. आज या ठिकाणी आम्ही आमच्या शेतकरी बंधूंना एवढं सांगू इच्छितो की गेल्या अनेक वर्षापासून जे कारभार चालत आला त्याला कंटाळून सर्व संचालक मंडळ आज 11 जणांची आमची टीम एकत्र आलेली आहे. आणि याच्यामध्ये आम्ही सर्वांनी मिळून एकत्र काम करण्याच्या दृष्टिकोनातून या ठिकाणी आम्ही एकत्र आलो आहोत. कशाचा लोभ न करता, कशाचाही लोभ न करता आम्ही एकत्र जमलो आहे. कारण या ठिकाणी आता शेतकऱ्यांना अनेक अडचणी, TCच्या असतील किंवा अनेक त्याचे घरचे कनेक्शन असतील, यासाठी आम्ही ज्या भागातले डायरेक्टर आहे, परवाच्या बोर्डच्या मिटिंगमध्ये सुद्धा आम्ही आमच्या वरच्या अधिकाऱ्यांना सुद्धा हे सांगितलेलं आहे की जी जी कामं आहेत त्यांच्या भागातल्या डायरेक्टरांच्या त्यांच्या कानावर घालून करा, हे आम्ही सांगितलेलं आहे त्यांना. आणि त्या पद्धतीनं आम्ही जरी कुठं आत्ता असलो तरी पण आम्हाला तुम्हाला फोन करून तुमची कामं लवकरात लवकर म्हणजे करायच्या दृष्टिकोनातून आम्ही प्रयत्न करतो. कारण आज TC काटला नाही, उद्या 4 दिवसांना असं काय होणार नाही. इथून पुढं लवकरात लवकर TC बसवून शेतकऱ्यांना एक चांगलं पद्धतीचं सप्लाय देण्याच्या दृष्टिकोनातून आम्ही हे काम करणार आहे. आणि त्याचप्रमाणे आमचं पुढचं ध्येय काय म्हणजे या भागामध्ये, आमच्या तालुक्यामध्ये ज्या शेतकऱ्यांना म्हणजे फील्ड एरियामध्ये जे शेतकरी आहेत त्या लोकांना 24 तास लाईट कसं मिळावी ह्या दृष्टिकोनातून आमच्या सगळ्यांचे प्रयत्न असणार. त्यासाठी आमचे जे वरचे अधिकारी असतील किंवा आम्हाला जे पाठी